ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಅಧ್ಯಕ್ಷರಾಗಿ ಮುಂದುವರೆದಿದ್ದರು. ನಂತರದಲ್ಲಿ ಸುಮಾರು ಕೋವಿಡ್ ಬಂದಾಗ ನಾಲ್ಕೈದು ವರ್ಷಗಳ ಕಾಲ ನಮ್ಮ ಸಂಘದಲ್ಲಿ ಯಾವುದೇ ಒಂದು ಚಟುವಟಿಕೆಗಳು ಆಗಲಿಲ್ಲ. ಆವಾಗ ಇಡೀ ಶಾಲೆಗಳ ಪರಿಸ್ಥಿತಿ ಭಾಳ ಗಂಭೀರ ಸ್ಥಿತಿ ಇತ್ತು. ವಿಶೇಷವಾಗಿ ಖಾಸಗಿ ಶಿಕ್ಷಣಗಳ ಸಂಸ್ಥೆಗಳ ಒಕ್ಕೂಟದ ಪರಿಸ್ಥಿತಿ ಆಗಲಿ, ಸಂಸ್ಥೆಗಳಾಗಲಿ, ಶಿಕ್ಷಕರ ಸ್ಥಿತಿ ಬಹಳ ಗಂಭೀರ ಸ್ಥಿತಿ ಇತ್ತು. ಆಗ ಯಾವುದೇ ಒಂದು ಶಿಕ್ಷಕರ ತರಬೇತಿ ಆಗಲಿ ಅಥವಾ ವಿಶೇಷವಾಗಿ ಶಿಕ್ಷಕರ ಸನ್ಮಾನ ಕಾರ್ಯಕ್ರಮಗಳಾಗಲಿ ಆಗಲಿಲ್ಲ. ನಂತರದಲ್ಲಿ ಕಳೆದ ನಾಲ್ಕು ವರ್ಷಗಳಲ್ಲಿ ಮತ್ತೆ ಜಿಲ್ಲಾ ಒಕ್ಕೂಟದಲ್ಲಿ ಮತ್ತೆ ಒಂದು ಮರುಜೀವ ಬಂತು. ಬಾದರ್ಲಿ ಹಂಪನಗೌಡರು ಸರ್ ಅಧ್ಯಕ್ಷರಾಗಿದ್ದಾರೆ. ನಂತರದಲ್ಲಿ ಭಾಳ ಕ್ರಿಯಾಶೀಲವಾಗಿ ಇವತ್ತು ಜಿಲ್ಲಾ ಒಕ್ಕೂಟದಲ್ಲಿ ಎರಡು ನೂರ ಮೂವತ್ತೇಳು ಸಂಸ್ಥೆಗಳು ಸದಸ್ಯರಾಗಿದ್ದಾರೆ. ಅದರಲ್ಲಿ ನಮ್ಮ ತಾಲೂಕಾ ಸದಸ್ಯರು ಕೂಡ ಇದ್ದಾರೆ. ಹೀಗಾಗಿ ಜಿಲ್ಲಾದಲ್ಲಿ ದೊಡ್ಡ ಬಲ ಇದೆ. ಅದರಲ್ಲಿ ನಾಗರಾಜ್ ಮಸ್ಕಿ ಸರ್ ಅವರು ಕಾರ್ಯದರ್ಶಿಯಾಗಿದ್ದಾರೆ. ಅದೇ ಥರ ನಮ್ಮ ತಾಲೂಕಾ ಒಕ್ಕೂಟದಲ್ಲಿ ಕೂಡ ಮಂಜುನಾಥ್ ತೋರಣದಿನ್ನಿ ಸರ್ ಅವರು ಅಧ್ಯಕ್ಷರಾಗಿ ಮೂರು ವರ್ಷಗಳ ಕಾಲ ಸತತವಾಗಿ ಈ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮವನ್ನು ಮತ್ತು ಶಿಕ್ಷಕರ ತರಬೇತಿ ಕಾರ್ಯಕ್ರಮವನ್ನು ವಿಶೇಷವಾಗಿ ಇವತ್ತು ಬದಲಾಗ್ತಾ ಇದೆ. ಯಾವುದು ಶಾಶ್ವತ ಅಂತಂದರೆ ಬದಲಾವಣೆ ಒಂದು ಶಾಶ್ವತ ಅಂತ ಹೇಳ್ತಾರೆ. ಈ ಬದಲಾವಣೆಯಲ್ಲಿ ಶಿಕ್ಷಕರು ಕೂಡ ಬದಲಾಗಬೇಕು. ಒಂದು ಕಡೆ ಹೇಳ್ತಾರೆ ಜನ್ರೇಷನ್ ಎಷ್ಟು ಫಾಸ್ಟ್ ಆಗ್ತಾ ಇದೆ ಅಂದರೆ ಪ್ರತಿ ಎಂಟು ವರ್ಷಕ್ಕೊಂದ್ಸಲ ಒಂದು ಜನ್ರೇಷನ್ ಪಾಸ್ ಆಗ್ತಾ ಇದೆ ಅಂತ. ಹೀಗಿರುವಾಗ ನಮಗೇನು ಮಕ್ಕಳು ಬರ್ತಾ ಇದ್ದಾರೆ, ಮಕ್ಕಳ ಮುಂದೆ ನಾವು ಬಹಳ ಔಟ್ಡೇಟೆಡ್ ಮಿಷನ್ ಹಾಕತ್ತೀವಿ. ಅದಕ್ಕೆ ತಕ್ಕಂತೆ ಬದಲಾವಣೆಗಳಾಗಬೇಕು. ಆ ನಿಟ್ಟಿನಲ್ಲಿ ನಾವು ಕೂಡ ಅಪ್ಡೇಟ್ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ವಿಶೇಷ ಉಪನ್ಯಾಸಕರನ್ನು ಕರೆಸಿಬಿಟ್ಟು ಅವರಿಗೆ ಉಪಯೋಗಿಸ ಇವತ್ತಿನ ಬದಲಾವಣೆಗೆ ತಕ್ಕಂತೆ ಶಿಕ್ಷಕರು ಯಾವ ರೀತಿಯಾಗಿ ನಾವು ಸಿದ್ಧ ಮಾಡ್ಕೋಬೇಕು ಅನ್ನೋಂಥ ಪರಿಸ್ಥಿತಿಯನ್ನು ವಿವರಿಸಲಾಗಿದೆ. ಇದಕ್ಕೆ ಈ ಹಿಂದೆ ಕೂಡ ತರಬೇತಿಯನ್ನು ಕೊಡಲಾಗಿದೆ. ಮುಂದಿನ ದಿನಗಳಲ್ಲಿ ವಿಷಯವಾರು ತರಬೇತಿಗಳನ್ನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಅಂದರೆ ಒಂದೊಂದು ವಿಷಯಕ್ಕೂ ಕೂಡ ವಿಶೇಷವಾದ ಒಂದು ತರಬೇತಿಗಳನ್ನು ನಡೆಸ್ಕೊಳ್ಬೇಕು ಅನ್ನೋದು ಕೂಡ ಇದೆ. ಅದಕ್ಕೆ ನಾನು ಇಲ್ಲಿ ಬಿ ಯು ಮೇಡಮ್ ಕೂಡ ಬಂದಿದ್ದಾರೆ. ಮೇಡಮ್ ಹತ್ರ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ವಿಶೇಷವಾಗಿ ಪಠ್ಯಕ್ರಮ ಬದಲಾವಣೆ ಆಗಿದೆ, ಸಾಕಷ್ಟು ಬೋಧನಾ ಕ್ರಮದಲ್ಲಿ ಬದಲಾವಣೆ ಆಗಿದೆ. ಸರ್ಕಾರಿ ಶಾಲೆಯಲ್ಲಿರುವಂಥ ಶಿಕ್ಷಕರಿಗೆ ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆಸಿಬಿಟ್ಟು ತಾವು ಅವರಿಗೆ ತರಬೇತಿಯನ್ನು ನೀಡ್ತಾ ಇದ್ದೀರಿ. ಅದೇ ರೀತಿ ನಮ್ಮ ಖಾಸಗಿ ಶಿಕ್ಷಣ ಸಂಸ್ಥೆಯವರಿಗೂ ಕೂಡ ಅದರ ಅವಕಾಶವನ್ನು ಕಲ್ಪಿಸಿಕೊಡ್ರಿ. ಆ ಒಂದು ತರಬೇತಿ ವೆಚ್ಚದ ಒಂದು ವೆಚ್ಚ ಏನಿರ್ತದೆ ಅದು ನಮ್ಮ ಒಕ್ಕೂಟವನ್ನು ಭರಿಸ್ತದೆ. ಇದರಿಂದ ತಾಲೂಕದಲ್ಲಿ ಉತ್ತಮ ಫಲಿತಾಂಶ ಬರ್ತದೆ, ಜಿಲ್ಲೆಯಲ್ಲಿ ಕೂಡ ಒಳ್ಳೆಯ ಫಲಿತಾಂಶ ಬರೋದಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಮೇಡಮ್ ಅವರು ನಮಗೆ ಸಹಕರಿಸಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಇವತ್ತು ನಮ್ಮ ಶಿಕ್ಷಕರು ಕೂಡ ನಿರಂತರವಾಗಿ ಅಭ್ಯಾಸ ಮಾಡಬೇಕು. ಒಂದು ಸಲ ಓದಿ ನಾವು ಶಿಕ್ಷಕರಾಗಿವೆ ಅಂತಲ್ಲ, ಶಿಕ್ಷಕರು ಅಂದರೆ ನಿಜವಾದ ವಿದ್ಯಾರ್ಥಿಗಳು ಆಗಿರಬೇಕಾದ್ರೆ ನಿರಂತರವಾಗಿ ಅಭ್ಯಾಸ ಮಾಡಿ ಹೆಚ್ಚು ಹೆಚ್ಚು ನೀವು ಇನ್ನೂ ಕಲಿಕೆಯಲ್ಲಿ ದಕ್ಷತೆಯನ್ನು ಹೆಚ್ಚಿಸ್ಕೊಳ್ಬೇಕು. ಇವತ್ತು ಸನ್ಮಾನ ಇಟ್ಟಿರೋ ಉದ್ದೇಶ ಇಷ್ಟೇ, ಶಿಕ್ಷಕರಿಗೆ ಒಂದು ಪ್ರೋತ್ಸಾಹ ಆಗಬೇಕು, ಅವರು ಎತ್ತರ ಮಟ್ಟಕ್ಕೆ ಬೆಳಿಬೇಕು, ತಮ್ಮ ದಕ್ಷತೆಯನ್ನು ಹೆಚ್ಚಿಸಿಕೊಳ್ಬೇಕು ಅನ್ನೋ ಉದ್ದೇಶಕ್ಕೆ ಪ್ರತಿ ವರ್ಷ ಕೂಡ ಶಿಕ್ಷಕರಿಗೆ ನಾವು ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಸನ್ಮಾನಿತರಷ್ಟೇ ಆದರ್ಶ ಶಿಕ್ಷಕರು ಅಂತಲ್ಲ, ಎಲ್ಲರೂ ಕೂಡ ಆದರ್ಶ ಶಿಕ್ಷಕರೇ. ನಿಮ್ಮ ನಿಮ್ಮ ಕೆಲಸದಲ್ಲಿ ಕಾಯಕ ನಿಷ್ಠೆ ಅಂತ ಏನು ಹೇಳ್ತೀವಿ, ಅರ್ಪಣಾ ಮನೋಭಾವನೆ ಏನಂತೀವಿ, ಸೇವಾ ಮನೋಭಾವನೆಯನ್ನು ಯಾರು ಇಟ್ಕೊಂಡಿರ್ತೀವಿ ಎಲ್ಲರೂ ಕೂಡ ಉತ್ತಮ ಶಿಕ್ಷಕರಾಗಕ್ಕೆ ಸಾಧ್ಯ ಇದೆ. ಅದಕ್ಕೆ ಕೊನೆಯದಾಗಿ ಒಂದು ಮಾತು ಹೇಳಬೇಕಾದ್ರೆ, ನಾವು ಕೂಡ ಇಲ್ಲಿ ಬಂದು ನಿಂತೀವಿ ಅಂದರೆ ನಮ್ಮ ಶಿಕ್ಷಕರ ಪಾತ್ರ ಬಹಳ ಮುಖ್ಯವಾಗಿದೆ. ಪ್ರತಿಯೊಬ್ಬರ ಜೀವನದಲ್ಲಿ ಒಬ್ಬ ಶಿಕ್ಷಕ ಪ್ರಮುಖ ಪಾತ್ರ ವಹಿಸ್ತಾರೆ. ನೂರು ಜನ ಶಿಕ್ಷಕರು ನಮಗೆ ಪಾಠ ಮಾಡಿದ್ರು, ಒಬ್ಬರು ಮಾತ್ರ ನಮ್ಮ ಜೀವನದಲ್ಲೋ ಒಬ್ಬರು ಇಬ್ಬರು ಮರಿಲಾರ್ದಾಗಿರ್ತಾರೆ. ಹಾಗೆ ನೀವು ಕೂಡ ನಿಮ್ಮ ಜೀವನದಲ್ಲಿ ಒಬ್ಬರು ಇಬ್ಬರು ಶಿಕ್ಷಕರನ್ನ ನೀವು ಹೇಗೆ ಮರ್ತಿಲ್ವೋ, ನಿಮ್ಮನ್ನು ವಿದ್ಯಾರ್ಥಿಗಳು ಕನಿಷ್ಠ ಪಕ್ಷ ನೆನಪಿಡೋ ಆ ರೀತಿಯಲ್ಲಿ ಬೋಧನೆ ಮಾಡಿ ಈ ತಾಲೂಕಿಗೆ ಶಿಕ್ಷಣದಲ್ಲಿ ಅಭಿವೃದ್ಧಿಗೆ ತಾವು ಸಹಕರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಆಯೋಜಿಸಿದೆ. ತಾವು ಇದನ್ನು ಅರ್ಥ ಮಾಡಿಕೊಂಡು ಉತ್ತಮ ಶಿಕ್ಷಕರಾಗಿ ಇನ್ನೂ ಮುಂದುವರಿಬೇಕು. ಅದೇ ರೀತಿ ಯಾರು ಉತ್ತಮ ಶಿಕ್ಷಕರ ಆಯ್ಕೆ ಆಗಿದ್ದೀರಿ ಅವರೆಲ್ಲರಿಗೂ ಶುಭ ಕೋರುತ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳುತ್ತಾ, ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
Rtv Kannada ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.